ಮಿತ್ರ ಎರೆಹುಳ. ರೈತನ ಮಿತ್ರ ಎರೆಹುಳುಗಳು ರೈತರಿಗೆ ಅತ್ಯಂತ ಉಪಯುಕ್ತವಾಗಿದ್ದು, ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸುತ್ತವೆ, ಮಣ್ಣನ್ನು ಸಡಿಲಗೊಳಿಸುತ್ತದೆ ಮತ್ತು ಸಾವಯವ ಗೊಬ್ಬರವನ್ನು ಎರೆಗೊಬ್ಬರ ಉತ್ಪಾದಿಸುತ್ತವೆ. ಇದನ್ನು ನಿಸರ್ಗದ ನೇಗಿಲು ಎಂದು ಕರೆಯುತ್ತಾರೆ, ಏಕೆಂದರೆ ಇದು ಭೂಮಿಯನ್ನು ಉಳುಮೆ ಮಾಡುವ ರೈತನಂತೆ ಸಾವಯವ ಅಂಶಗಳನ್ನು ಒದಗಿಸುವುದು ಎರೆಹುಳುಗಳ ಬೆಳವಣಿಗೆಗೆ ಸಹಕಾರಿ.
ರೈತನ ಮಿತ್ರ ಎರೆಹುಳುವಿನ ಪ್ರಯೋಜನಗಳು: ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತದೆ. ಎರೆಹುಳುಗಳು ಸಾವಯವ ವಸ್ತುಗಳನ್ನು ತಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ವಿಭಜಿಸಿ ಪೋಷಕಾಂಶಗಳನ್ನು ಒದಗಿಸುವ ಉತ್ತಮ ಹಿಕ್ಕೆಗಳನ್ನು ಉತ್ಪಾದಿಸುತ್ತವೆ. ಇದು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ, ಮಣ್ಣಿನ ಸಂರಚನೆಯನ್ನು ಸುಧಾರಿಸುತ್ತದೆ. ಎರೆಹುಳುಗಳು ಭೂಮಿಯ ಕೆಳಭಾಗದ ಮಣ್ಣನ್ನು ಮೇಲಕ್ಕೆ ತಂದು ಮಣ್ಣನ್ನು ಸಡಿಲಗೊಳಿಸುತ್ತವೆ. ಇದು ಬೆಳೆಗಳ ಬೆಳವಣಿಗೆಗೆ ಅಗತ್ಯವಾದ ಗಾಳಿ ಮತ್ತು ನೀರು ಮಣ್ಣನ್ನು ತಲುಪಲು ಸಹಾಯ ಮಾಡುತ್ತವೆ. ಎರೆಗೊಬ್ಬರ ಉತ್ಪಾದನೆ: ಎರೆಹುಳುಗಳು ತಮ್ಮ ಹಿಕ್ಕೆಗಳನ್ನು ಮೂಲಕ ಎರೆಗೊಬ್ಬರವನ್ನು ತಯಾರಿಸುತ್ತದೆ. ಇದು ಸಾವಯವ ಗೊಬ್ಬರವಾಗಿದ್ದು, ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡಿ ಮಣ್ಣಿನ ಆರೋಗ್ಯವನ್ನು ಸುಧಾರಿಸುತ್ತದೆ.
ಸಾವಯವ ಕೃಷಿಗೆ ಸಹಕಾರಿ. ಎರೆಹುಳು ಗೊಬ್ಬರವು ಸಾವಯವ ಕೃಷಿಗೆ ಒಂದು ಅವಿಭಾಜ್ಯ ಅಂಗವಾಗಿದೆ. ಇದು ಭೂಮಿಯ ಪೋಷಕಾಂಶಗಳನ್ನು ಸಮೃದ್ಧಿಗೊಳಿಸಲು, ಉತ್ತಮ ಬೆಳೆಗಳನ್ನು ಪಡೆಯಲು ಸಹಾಯಕವಾಗಿದೆ. ಕೃಷಿ ಭೂಮಿಯ ಆರೋಗ್ಯ ಕಾಪಾಡುತ್ತವೆ. ಎರೆಹುಳುಗಳು ಮಣ್ಣಿನಲ್ಲಿರುವ ಅನಗತ್ಯ ವಸ್ತುಗಳನ್ನು ನಿರ್ವಹಿಸುವುದರೊಂದಿಗೆ ಮಣ್ಣಿನ ಆರೋಗ್ಯವನ್ನು ಕಾಪಾಡುತ್ತವೆ ಮತ್ತು ಬೆಳವಣಿಗೆಯನ್ನು ಬೇಕಾದ ಪೋಷಕಾಂಶಗಳನ್ನು ಒದಗಿಸುತ್ತವೆ. ಎರೆಹುಳು ಗೊಬ್ಬರ ಬಳಕೆಯಿಂದ ರಾಸಾಯನಿಕ ರಹಿತ ಉತ್ಪನ್ನಗಳನ್ನು ಪಡೆಯುವುದರ ಜೊತೆಗೆ ಸ್ವಲ್ಪ ಮಟ್ಟಿಗೆ ಮಣ್ಣಿನ ಸವಕಳಿಯನ್ನು ತಡೆಯುತ್ತದೆ.
ಏನೇ ವಾರ ನಡೆಸಿದ್ಲೆ.
ರೈತನ ಮಿತ್ರನಾದಂತಹ ಯಾವುದು? ಎರೆಹುಳು. ಈ ಒಂದು ಎರೆಹುಳುವಿನ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಈ ವಿದ್ಯಾರ್ಥಿಗಳು ಹಂಚಿಕೊಂಡಿದ್ದಾರೆ. ಇವರಿಗೆ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ಮಿತ್ರ ಅಂತ ಯಾರನ್ನ ಕರಿತೀವಿ? ಯಾವಾಗ ಎರೆಹುಳು ಮಿತ್ರ ಅಂತ ಯಾರನ್ನ ಕರಿತೀವಿ?
ರೈತನಿಗಲ್ಲ, ಗೆಳೆಯ. ಗೆಳೆಯನು.
ಗೆಳೆಯ ಅಥವಾ ಸ್ನೇಹಿತ, ನಮ್ಮ ಜೊತೆ ಇರ್ತಕ್ಕಂಥವ್ರು. ಅದೇ ರೀತಿ ಎರೆಹುಳುವನ್ನ ರೈತನ ಮಿತ್ರ ಅಂತ ಕರಿತೀವಿ. ಯಾಕಂತಂದ್ರ ರೈತ ನಿರಂತರವಾಗಿ ಯಾವ ರೀತಿ ಹೊಲಗದ್ದೆಗಳಲ್ಲಿ ಕೆಲಸ ಮಾಡ್ತಾನಲ್ಲ, ಅದೇ ರೀತಿ ಎರೆಹುಳುಗಳು ಸಹ ನಿರಂತರವಾಗಿ ಹೊಲಗದ್ದೆಗಳಲ್ಲಿ ಕೆಲಸ ಮಾಡ್ತಾವ. ಯಾಕಂತಂದ್ರೆ ಈಗಾಗಲೇ ವಿದ್ಯಾರ್ಥಿಗಳು ಹೇಳಿದ್ರು ಏನು ಅಂತಂದ್ರ, ಆ ಎರೆಹುಳುವನ್ನ ನಿಸರ್ಗದತ್ತವಾದಂತ ನೇಗಿಲು ಅಂತ ಕರೀತಾರ. ಯಾವ ರೀತಿ ರೈತ ಉಳುಮೆಯನ್ನ, ಆ ನೇಗಿಲನ್ನ ಉಪಯೋಗಿಸಿ ಉಳುಮೆಯನ್ನ ಮಾಡ್ತಾನಲ್ಲ, ಅದೇ ರೀತಿ ಎರೆಹುಳುಗಳು ಸಹ ಉಳುಮೆಯನ್ನ ಮಾಡ್ತಾವ. ಅಂದ್ರ ಭೂಮಿಯ ಕೆಳಭಾಗದಲ್ಲಿರ್ತಕ್ಕಂಥ ಮಣ್ಣನ್ನ ಸಡಿಲಗೊಳಿಸ್ತಕ್ಕಂಥದ್ದು, ಮೇಲೆ ಬರುವಂಥದ್ದು, ಆಮೇಲೆ ತೇವಾಂಶವನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಈ ಎರೆಹುಳುಗಳು ಮಾಡ್ತಾವ. ಇದರಿಂದ ಆ ಒಂದು ಮಣ್ಣಿನ ಫಲವತ್ತತೆ ನಿಸರ್ಗದತ್ತವಾಗಿ ಹೆಚ್ಚಾಗ್ತೈತಿ. ಯಾವುದೇ ರೀತಿಯ ರಾಸಾಯನಿಕಗಳನ್ನ, ಕ್ರಿಮಿನಾಶಕಗಳನ್ನ ಬಳಸೋದ್ರಿಂದ ಆ ಬೆಳೆಗಳಿಂದ ನಮ್ಮ ಒಳಗೆ ಏನ್ ಸೇರ್ತಾವಂತಂದ್ರ ಆ ಒಂದು ಕೆಟ್ಟ ವಿಷಕಾರಿ ವಸ್ತುಗಳು ಸೇರ್ತಕ್ಕಂಥ ಆ ಹಲವಾರು ಸಾಧ್ಯತೆಗಳು ಇರ್ತಾವ. ಆದ್ರ ಈ ಎರೆಹುಳುಗಳಿಂದ ತಯಾರಿಸಿದಂತ ಒಂದು ಸಾವಯವ ಗೊಬ್ಬರವನ್ನ ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯ ಮತ್ತಷ್ಟು ಸಮೃದ್ಧಿಯಾಗೋದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಈ ಒಂದು ಎರೆಹುಳುವನ್ನ ಭೂನಾಗ ಅಥವಾ ಈ ರೈತನ ಮಿತ್ರ ಅಂತ ಕರೀತಾರ. ಆದ್ದರಿಂದ ಇತ್ತೀಚೆಗೆ ವಿಜ್ಞಾನ ಸಂಶೋಧನೆ ಏನ್ ಹೇಳ್ತಾವ ಅಂತಂದ್ರ, ರಾಸಾಯನಿಕಗಳನ್ನ ಅತ್ಯಂತ ಕಡಿಮೆ ಕಡಿಮೆ ರೀತಿಯಲ್ಲಿ ಬಳಸಬೇಕು, ಈ ಒಂದು ಸಾವಯವ ಗೊಬ್ಬರವನ್ನ ಹೆಚ್ಚಾಗಿ ಬಳಸಬೇಕು. ಇದರಿಂದ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಈ ಅಂಶಗಳನ್ನ ಹೇಳಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಅಭಿನಂದನೆ.
ಎರೆಹುಳ ನೋಡಿದ್ರೆ ಎಲ್ಲಾರು? ಎರೆಹುಳ ನೋಡಿದಿರಲ್ಲ? ಎಷ್ಟು ದೊಡ್ಡದಿರುತ್ತೆ? ದಪ್ಪ ಇರ್ತೈತಲ್ಲ? ಮಳಿ ಹುಳ ಅಂತ ಕೇಳಿರ? ಮಳಿ ಹುಳ ಅಂದ್ರು ಒಂದೇ, ಎರೆಹುಳ ಅಂದ್ರು ಒಂದೇ. ಏನು ಅದು ಅತಿ ಹೆಚ್ಚು ಕಂಡು ಬರುವುದು ಆಸ್ಟ್ರೇಲಿಯಾ ದೇಶದಲ್ಲಿ. ಅದರದ್ದು ಎಷ್ಟು ಜಾತಿಗಳದಾವಪ್ಪ ಅಂದ್ರೆ 5500 ಜಾತಿ ಎರೆಹುಳಗಳದಾವ. ಅದರಲ್ಲಿ ದೇಶಾದ್ಯಂತ ಕಂಡು ಬರುವಂತಹ ಜಾತಿಗಳ ಸಂಖ್ಯೆ 80. ಅದು ಯಾವ ಕುಟುಂಬಕ್ಕೆ ಸೇರಿದೆ ಅಂದ್ರೆ ಇದೊಂದು ಮೂಷಕದ ಕುಟುಂಬ ಅಂತ ಹೇಳ್ತೇವೆ. ಅಂದ್ರೆ ಎರೆಹುಳ ಅಂದ್ರೆ ಏನು? ಮೂಸಕ ಅನ್ನೋ ಕುಟುಂಬ. ಮೂಷಕ ಅನ್ನೋದು ಕುಟುಂಬ ಬರ್ತದೆ. ಅದೇ ರೀತಿಯಾಗಿ ಈ ಎರೆಹುಳದ ಒಂದು ಕುಟುಂಬ ಅನೆಲಿಡ. ಎರೆಹುಳದ ಕುಟುಂಬದ ಹೆಸರೇನು? ಅನೆಲಿಡ ಅನ್ನುವ ಕುಟುಂಬ ಇರ್ತದ. ಇದು ಸಾಮಾನ್ಯವಾಗಿ ಎಷ್ಟು ಉದ್ದ ಇರ್ತದಪ್ಪ ಅಂದ್ರೆ ಸರಾಸರಿ 2.5 ಮೀಟರ್. ಸರಾಸರಿ 2.5 ಮೀಟರ್ ಇರ್ತದೆ. ಆದ್ರೆ ಇದು ಅತಿ ಹೆಚ್ಚು ಕಂಡುಬರೋದು ಕಂಡು ಬಂದದ್ದು ಎಲ್ಲಿ ಅಂದ್ರೆ ಆಸ್ಟ್ರೇಲಿಯಾದಲ್ಲಿ. ಎಷ್ಟಲ್ಲ? 2.5 ಮೀಟರ್. ಎರೆಹುಳ ಎರೆಹುಳದ ಎರೆಹುಳ ಜೀವನದ ನಮ್ಮ ಒಂದು ಜೀವನದ ಸಮಸ್ಯೆ ಏನು ತಿಳ್ಕೊಬೇಕು. ಎರೆಹುಳ ಏನ್ ಮಾಡ್ತದೆ? ಕೆಲಸದಿಂದ ಕೆಲಸದಿಂದ ನಾವೇನ್ ತಿಳ್ಕೊತೀವಿ? ಅದಕ್ಕೆ ಕಾಲೋನಿ ಅದಾವ. ಕಾಲೋನಿ ಏನ್ ಮಾಡ್ತಾವ? ತಮ್ಮ ಉದರದ ಒಂದು ಸೂಕ್ಷ್ಮವಾಗಿ ತಳಭಾಗದ.
ಆ ಬಿರುಕೂದಲುಗಳ ಮುಖಾಂತರ ಏನ್ ಮಾಡ್ತದಪ್ಪ ಅಂತಂದ್ರೆ ಚಲನೆ ಮಾಡ್ತದ. ಅದರ ದೇಹದ ಆಕಾರ ಏನಪ್ಪ ವೃತ್ತಾಕಾರದ ಸ್ನಾಯುಗಳಿದಾವೆ. ಎರಡು ಸ್ನಾಯುಗಳು, ವೃತ್ತಾಕಾರದ ಸ್ನಾಯುಗಳು, ವೃತ್ತಾಕಾರದ ಸ್ನಾಯುಗಳು. ಈ ವೃತ್ತಾಕಾರದ ಸ್ನಾಯುಗಳು ಏನ್ ಮಾಡ್ತದಪ್ಪ ಅಂದ್ರೆ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ. ದೇಹದ ಮುಂದಿನ ಭಾಗ ಹಿಗ್ತದ, ಹಿಂದಿನ ಭಾಗ ಒತ್ತಿ ಹಿಡಿತದ ಕೆಳಗ. ಹಿಂದಿನ ಭಾಗ ಹಿಗ್ಗಿ ಹೋಗ್ತದ. ಹಿಂದಿನ ಭಾಗ ಇರುತ್ತಲ್ಲ, ಭೂಮಿ ಒತ್ತದ ಬಿರುಗೂದಲುಗಳ ಮುಖಾಂತರ. ಅವು ಮುಂದೆ ಚಲಿಸ್ತದ, ಮತ್ತ ಹಿಂದಿನ ಭಾಗವನ್ನು ಫ್ರೀ ಮಾಡ್ಕೋತದ, ಮುಂದೆ ಜಕ್ಕೋತದ. ಸೊ ಈ ರೀತಿಯಾಗಿ ಸಂಕೋಚನೆ ಮತ್ತು ವಿಕಸನಗಳ ಮೂಲಕ ದೇಹವನ್ನ ಮುಂದಕ್ಕೆ ಹಿಂದಕ್ಕೆ ತಳ್ತದ. ಇದಕ್ಕ ಕಣ್ಣುಗಳು ಇಲ್ಲ. ಆದ್ರೆ ಬೆಳಕನ್ನ ಒಂದು ತಿಳಿಯುವಂತಹ ಒಂದು ಗ್ರಂಥಿಗಳು ಎಲ್ಲಿದಾವಪ್ಪ ಅಂತಂದ್ರೆ ಚರ್ಮದ ಮೇಲಿದಾವ. ಚರ್ಮದ ಮೇಲೆ ಬೆಳಕನ್ನ ತಿಳಿಯುವಂತ ಗ್ರಂಥಿಗಳು ಇದರಲ್ಲಿ ಏನಪ್ಪಾ ಅಂತಂದ್ರೆ ಕಂಡು ಬರ್ತಾವ. ಜೊತೆಗೆ ಇದು ಆಹಾರವಾಗಿ ಏನ್ ತಿಂತದ? ಆಹಾರವಾಗಿ ತಿಂದಿದ್ದೇ ಗೊಬ್ಬರ ಆಗೋದು. ಗೊಬ್ಬರ ಆಗತ್ತಲ್ಲ, ಗೊಬ್ಬರ ಆಗ್ಬೇಕಾದ್ರೆ ಆಹಾರವಾಗಿ ತಿಂದಿದ್ದೇ ಇದು ಸೂಕ್ಷ್ಮ ಜೀವಿಗಳನ್ನ ತಿಂತದ, ಬಿಟ್ರೆ ಸಸ್ಯದ ಒಂದು ತ್ಯಾಜ್ಯವನ್ನು ತಿಂತದ. ಸೂಕ್ಷ್ಮ ಜೀವಿ ಮತ್ತು ಸಸ್ಯ ತ್ಯಾಜ್ಯವನ್ನ ಆಹಾರವಾಗಿ ಸೇವಿಸ್ತದ. ಆ ಆಹಾರ ಜೀರ್ಣ ಆಗೋದು ಎಲ್ಲಪ್ಪ ಅಂದ್ರೆ ಇದ್ರೊಳಗೆ ಒಂದು ಗಿಜಾರ್ಡ್ ಅಂತ ಭಾಗ ಬರ್ತದ. ಏನ್ ಬರುತ್ತೆ? ಗಿಜಾರ್ಡ್. ಆ ಗಿಜಾರ್ಡ್ ಭಾಗದಲ್ಲಿ ಏನಾಗ್ತದಪ್ಪ ಅಂದ್ರೆ ಆಹಾರ ಜೀರ್ಣ ಆಗ್ತದ. ಜೀರ್ಣ ಆಗಿ ಏನಪ್ಪಾ ಅಂದ್ರೆ ಅದೇ ಹಿಕ್ಕೆ ಅಂತ ಹೇಳಿದ್ರು ವಿದ್ಯಾರ್ಥಿಗಳು, ಆ ಹಿಕ್ಕೆನೆ ಗೊಬ್ಬರ. ಅದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಡ್ರೈ ಫರ್ಟಿಲೈಸರ್ ಅಂತಾನು ಮಾರ್ತಾರ ಅದನ್ನ, ವರ್ಮಿ ಫರ್ಟಿಲೈಸರ್ ಅಂತ. ಸೊ ಅದನ್ನ ಏನಪ್ಪಾ ಅಂದ್ರೆ ಚೀಲದಲ್ಲಿ ಸಹಿತ ಇತ್ತೀಚೆಗೆ ಮಾರಾಟಕ್ಕೆ ಬಂದಿದಾವೆ. ಸೊ ಒಂದು ಎರೆಹುಳ ಒಂದು ಬಿಟ್ರಪ್ಪ ಅಂತ ನಾವು ಕಸದಲ್ಲಿ ಅದು ಯಾವ ರೀತಿಯಾಗಿ ಸಂತಾನೋತ್ಪತ್ತಿ ಮಾಡ್ತದಪ್ಪ ಅಂದ್ರೆ ಮೊಟ್ಟೆ ಇಡ್ತದ. ಅದು ಎರೆಹುಳ ಏನ್ ಮಾಡ್ತದ? ಮೊಟ್ಟೆ ಇಡ್ತದ. ಅದರಲ್ಲಿ ಎರೆಹುಳದಲ್ಲಿ ಎರಡು ಜಾತಿಗಳಿದಾವೆ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ. ಗಂಡು ಜಾತಿದ ಹೋಗಿ ಏನಾದ್ರೂ ಬೇರೆ ಮೊಟ್ಟೆಗೆ ಏನಾದ್ರೂ ಅದು ಏನಾದ್ರೂ ಕಾವು ಕೊಡ್ತೆಪ್ಪ ಅಂತಂದ್ರೆ ಬೇರೆ ಜಾತಿಯ ಒಂದು ತದ್ರೂಪಿ ಹುಟ್ಟಂಗಿಲ್ಲ, ಬೇರೆ ಟೈಪ್ ಏನಪ್ಪಾ ಅಂದ್ರೆ ಎರೆಹುಳ ಹುಟ್ಟತದ. ಅಕಸ್ಮಾತ್ ಆಗಿ ತಮ್ಮದೇ ಆಗಿರುವಂತ ತಾನೇ ಮೊಟ್ಟೆ ಇಟ್ಟಿರುವಂತಹ ಒಂದು ಮೊಟ್ಟೆಗೆ ಕಾವು ಕೊಟ್ರೆ ತದ್ರೂಪಿ ಏನಾಗ್ತದಪ್ಪ ಅಂದ್ರೆ ಎರೆಹುಳುಗಳು ಹುಡ್ತಾವ. ಈ ರೀತಿ ಅಲ್ಲಿ ಸಹಿತ ಗಂಡು ಮತ್ತೆ ಹೆಣ್ಣು ಎರೆಹುಳುಗಳು ಇರ್ತಾ ಇದಾವೆ. ಎರೆಹುಳುಗಳ ದೇಹದ ಆಕಾರ ವೃತ್ತಾಕಾರದ ಒಂದು ಸಂಕೋಚನ ಮತ್ತು ವಿಕಸನ ಸಲುವಾಗಿ ವೃತ್ತಾಕಾರದ ದೇಹವನ್ನು ಹೊಂದ್ಯದ. ಅದು ಲೋಳೆಯನ್ನ ಸ್ರವಿಸ್ತದ. ಚರ್ಮ ಏನ್ ಮಾಡ್ತದ? ಲೋಳೆಯನ್ನ ಸ್ರವಿಸ್ತದ.